ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ನ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ತಿಂಗಳು, ಅಂದರೆ ಏಪ್ರಿಲ್ 29ರಂದು ಸೋಮವಾರ ಹಾಸನದ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಿದ್ದೀವಿ. ಈ KFA short form Karnataka film association, ಇದರ ಉದ್ದೇಶಗಳೇನು, ಯಾತಕ್ಕೆ ಪ್ರಾರಂಭ ಮಾಡಿದ್ವಿ, ಇದರ ರೂಪರೇಷೆಗಳೇನು, ಪ್ರತಿಯೊಂದನ್ನು ನಾವು ಪತ್ರಕರ್ತರ ಭವನ ಹಾಸನದಲ್ಲಿ ತಿಳಿಸ್ಕೊಡ್ತೇವೆ. ನನ್ನ ಪ್ರಕಾರ ಈ ಒಂದು Karnataka film association film world ಅಂದರೆ ಸಿನಿಮಾ ರಂಗದಲ್ಲಿರುವ ಎಲ್ಲ ವಿಭಾಗದವ್ರಿಗೂ ಇದು ಅನುಕೂಲವಾಗುತ್ತೆ. ಯಾರು ಬೇಕಾದ್ರೂ ಇರಬಹುದು, ಎಡಿಟರ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಇರ್ಬೋದು, ಫೈಟರ್ಸ್ ಇರ್ಬೋದು. ಈ ರೀತಿ ಒಬ್ಬ ಫಿಲಮ್ ಯೂನಿಟಲ್ಲಿ ವರ್ಕ್ ಮಾಡೋ ಅಂಥ ಲೈಟ್ ಬಾಯ್ ಸಹಿತ ಪ್ರತಿಯೊಬ್ಬರಿಗೂ ಇದು ಅನುಕೂಲವಾಗುತ್ತೆ. ಹೇಗೆ ಅನುಕೂಲವಾಗುತ್ತೆ ಅನ್ನೋದನ್ನು ನಾವು ಹಾಸನದ ಪತ್ರಕರ್ತರ ಭವನದಲ್ಲಿ ತಿಳಿಸ್ಕೊಡ್ತೇವೆ. ನಾನು ಡಾಕ್ಟರ್ NN Pralhad, ಈ KFAಯ ಒಬ್ಬ ಸದಸ್ಯ, ಜೊತೆಯಲ್ಲಿ ನಾನು ಒಬ್ಬ ಅಡ್ವೈಸರ್. ಇದರ ಪ್ರೆಸಿಡೆಂಟು MS Ravindra ಅಂತ ಬೆಂಗಳೂರಿನವರು. ನಾನು ಮತ್ತು MS Ravindra ಅವರ ಪ್ರಾರ್ಥನೆ ಏನು ಅಂದರೆ, ಹೆಚ್ಚು ಹೆಚ್ಚು ಜನ ಅಂದರೆ ಸಿನಿಮಾ ರಂಗದಲ್ಲಿರುವಂಥ ಎಲ್ಲ ವಿಭಾಗದವರು ನಮ್ಮ ಅಸೋಸಿಯೇಷನ್ಗೆ ಬಂದು ಮೆಂಬರ್ ಆಗಬೇಕು ಅಂತ ನಮ್ಮ ಕಳಕಳಿಯ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೆಯದಾಗಲಿ.